ಈ ದೇಶದಲ್ಲಿರುವಂತಹ ಅಸ್ಪೃಶ್ಯತೆ ಭಾವವನ್ನು ದೂರ ಮಾಡಲಿಕ್ಕೆ ಸಂಘ ಸತತ ಪ್ರಯತ್ನ ಮಾಡ್ತಾ ಇದೆ, ಇವತ್ತಿಗೂ ಪ್ರಯತ್ನ ಮಾಡ್ತಾ ಇದೆ. ನಮ್ಮ ಸಮಾಜಕ್ಕೆ ದೊಡ್ಡ ಶಾಪ ಅಸ್ಪೃಶ್ಯತೆಯ ಆಚರಣೆ. ಮೇಲು ಕೀಳು, ಕಲಿತವ ಕಲಿಯಲಾರದವ, ಅವನು ಮುಟ್ಟಬೇಕು, ಅವನು ಮುಟ್ಟಬಾರ್ದು, ಅವನ ಮಂದಿರದಲ್ಲಿ ಪ್ರವೇಶ ಇಲ್ಲ, ಅವನು ಸ್ಮಶಾನದಲ್ಲಿ ಪ್ರವೇಶ ಇಲ್ಲ, ಹುಚ್ಚು ಕಲ್ಪನೆಯಿಂದ ನಮ್ಮ ಸಮಾಜ ತತ್ತರಿಸ್ತಾ ಇತ್ತು. ಎಷ್ಟು ಜನ ಪ್ರಯತ್ನ ಮಾಡಿದ್ರು. ಕನಕದಾಸ, ಕಾಳಿದಾಸ, ಕನಕದಾಸ, ಕಾಳಿದಾಸ, ಶರಣರು, ಬಸವಣ್ಣನವರು, ಸರ್ವಜ್ಞ. ನಡೆಯೋದೊಂದೇ ಭೂಮಿ, ಕುಡಿಯೋದೊಂದೇ ನೀರು, ಸುಡುವ ಅಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ಎತ್ತಣದು ಸರ್ವಜ್ಞ ಅಂತ ಹೇಳಿದ. ಬಾಯ್ಪಾಠ ಮಾಡಿದೀವಿ. ಮನೆಗೆ ಯಾರು ಬಂದ್ರ ಕೇಳಿದೀವಿ, ನೀ ಯಾರ ಪೈಕಿ ತಮ್ಮ ಅಂತ ಕೇಳಿದೀವಿ. ಯಾರ ಪೈಕಿ ಏನು? ಮನುಷ್ಯರ ಪೈಕಿ. ಅವಂಗೂ ಎರಡು ಕಣ್ಣು, ನನಗೂ ಎರಡು ಕಣ್ಣು, ನನಗೂ ಎರಡು ಕೈ, ಅವಂಗೂ ಎರಡು ಕೈ, ನನಗೂ ಎರಡು ಕಾಲ, ಅವಂಗೂ ಎರಡು ಕಾಲ. ಅವನಿಗೂ ದೇವರು ಸೃಷ್ಟಿ ಮಾಡಿದಾನೆ, ನನಗೂ ದೇವರು ಸೃಷ್ಟಿ ಮಾಡಿದಾನೆ. ಇದು ಸಂಘದ ಸೂತ್ರ. ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅಸ್ಪೃಶ್ಯತೆ ನೋವನ್ನ ನುಂಗಿದಂತ ನೀಲಕಂಠ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್. ನನ್ನ ಚಕ್ಕಡಿಯಾಗ ಕೂಡೋಂಗಿಲ್ಲ, ಕೆಳಗಿಳಿ ಅಂತ ಹೇಳಿಲ್ಲ. ಚಕ್ಕಡಿ ನಡೆಸವನು ಚಕ್ಕಡಿನ ಉಲ್ಟಾ ಮಾಡಿದ. ಬಾಲಕ ಬಾಬಾ ಸಾಹೇಬ್ ಚಕ್ಕಡಿಯಿಂದ ಉರುಳಿ ಕೆಳಗೆ ಬಿದ್ದ. ಎಂಥ ನೋವಾಗಿದೆ ನಮಗೆ. ಪಕ್ಕಕ್ಕೆ ಸರಿದು ಕೂಡ ಅಂದ್ರೆ ಸಿಟ್ಟು ಬರುತ್ತೆ ನಮಗೆ. ಇಷ್ಟೆಲ್ಲ ನೋವು ಅನುಭವಿಸಿದ ಬಾಬಾ ಸಾಹೇಬರು ಅಮೇರಿಕಾಕ್ಕೆ ಹೋದಾಗ ಭಾರತಕ್ಕೆ ಬೈಲಿಲ್ಲ, ಕಚ್ಚಡ ಅದ ನಮ್ಮ ಇಂಡಿಯಾ ಅನ್ಲಿಲ್ಲ, ಹಿಂದೂ ಸಮಾಜದಾಗ ಅಸ್ಪೃಶ್ಯತೆ ಇದೆ ಅನ್ಲಿಲ್ಲ. ಅಲ್ಲೇ ಇದ್ದು ಬಿಡ್ತೇನೆ, ನನಗೆ ಯಾರು ಇಲ್ಲಿ ಕೇಳುದಿಲ್ಲ, ಜಾತಿನೇ ಕೇಳುದಿಲ್ಲ, ಸರಿದು ಕೂಡ ಅನ್ನೋದಿಲ್ಲ. ಬಡೋದೆ ಗಾಯಕ್ವಾಡ ಸಂಸ್ಥಾನದಲ್ಲಿ ಸೈನ್ಯದ ಅಧಿಕಾರಿಯಾದಾಗ ಅಲ್ಲಿ ಅಟೆಂಡರ್, ಪ್ಯೂನ್, ಚಪ್ರಾಸಿ ಇವರು ಟೇಬಲ್ ಮೇಲೆ ಫೈಲ್ ಒಗಿತಿದ್ದ, ಕೈಯಾಗ ಕೊಡ್ತಿರ್ಲಿಲ್ಲ. ಎಂಥನೋ ಉಂಡಿರ್ಬೇಕು ಬಾಬಾ ಸಾಹೇಬ್ರು. ಅಮೇರಿಕಾದಾಗಿರ್ಲಿಲ್ರಿ ಸರ್, ವಾಪಸ್ ಭಾರತಕ್ಕೆ ಬಂದ್ರು. ನನ್ನ ಭಾರತ, ನನ್ನ ಭಾರತ, ನನ್ನ ಜನಾಂಗಕ್ಕೆ ಆಗುತ್ತಿರುವ ನೋವನ್ನು ನಾನು ದೂರ ಮಾಡಬೇಕು. ಭಾರತವನ್ನ ಬೈಲಿಲ್ಲ, ಹಿಂದೂ ಧರ್ಮವನ್ನ ತೆಗಳಲಿಲ್ಲ, ಹಿಂದೂ ಧರ್ಮಕ್ಕೆ ಸರ್ಜರಿ ಆಗ್ಬೇಕಂದ್ರು, ಹಿಂದೂ ಸಮಾಜದಲ್ಲಿ ಸುಧಾರಣೆ ಆಗ್ಬೇಕಂದ್ರು. ಅದಕ್ಕಾಗಿ ಇಡೀ ಜೀವನ ಪ್ರಯತ್ನ ಮಾಡಿದ್ರು, ಇಡೀ ಜೀವನ ಪ್ರಯತ್ನ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಅದೇ ಮಾಡ್ತಾ ಇದೆ. ಯಾರನ್ನು ಜಾತಿಯಿಂದ ಗುರುತಿಸದ ಜಾತ್ಯತೀತ ಸಂಘಟನೆ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಯಾರ ಜಾತಿಯನ್ನು ಕೇಳುದಿಲ್ಲ, ಬಂದವರಿಗೆಲ್ಲರಿಗೂ ಸ್ವಾಗತ, ಆತ್ಮೀಯ ಸ್ವಾಗತ, ಹೃದಯದ ಅಂತರಾಳದಿಂದ ಸ್ವಾಗತ. ಹೀಗಾಗಿ ನಮ್ಮ ಎರಡನೇ ಸರ್ಸಂಘ ಚಾಲಕರ ಪರಮ ಪೂಜನೀಯ ಗುರೂಜಿಯವರು ಎಲ್ಲ ಸ್ವಾಮೀಜಿಯವರನ್ನ ಒಂದೇ ವೇದಿಕೆಗೆ ಕರ್ತಂದು ಅವ್ರ ಕಡೆಯಿಂದ ಹೇಳಿಸಿದ್ರು, ಹಿಂದವ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್, ಹಿಂದೂಗಳೆಲ್ಲ ಬಂಧುಗಳು. ಜಾತಿ ಇರ್ಲಿ, ಆದ್ರೆ ಜಾತಿ ಹೆಸರಲ್ಲೇ ಕಚ್ಚಾಟ ಅಲ್ಲ. ನಾನು ಶ್ರೇಷ್ಠ ನೀನೂ ಶ್ರೇಷ್ಠ ಅಂದಾಗ ಜಗಳ ಇಲ್ಲ. ನಾನೇ ಶ್ರೇಷ್ಠ, ನೀನು ಕನಿಷ್ಠ, ನೀನು ಅನಿಷ್ಟ, ನೀನು ದರಿದ್ರ ಅಂದಾಗ ಜಗಳ. ಎಲ್ಲ ಜಾತಿ ಮತಗಳು ನಾವು ನಿರ್ಮಾಣ ಮಾಡಿದೀವಿ ವೃತ್ತಿಯ ಆಧಾರದ ಮೇಲೆ. ನನ್ನ ವೃತ್ತಿಯ ಜನ ಉಪವಾಸ ಮಲಗಬಾರದು ಅನ್ನೋದಕ್ಕಾಗಿ ಇರುವ ವ್ಯವಸ್ಥೆ. ನನ್ನ ವೃತ್ತಿಯ ಜನರ ಮಕ್ಕಳು ಫೀ ತುಂಬಲಿಕ್ಕೆ ರೊಕ್ಕ ಇಲ್ಲಂತ ಸಾಲಿ ಬಿಟ್ಟು ಮನ್ಯಾಗ ಕೂಡಬಾರ್ದು, ಅದಕ್ಕಿರುವುದು ಜಾತಿ. ನನ್ನ ಜಾತಿಯ ಬಂಧುಗಳ ಹೆಣ್ಣು ಮಕ್ಕಳ ಮದುವೆ ದುಡ್ಡಿಲ್ಲ ಅಂತ ನಿಲ್ಲಬಾರದು, ಅದಕ್ಕಿರುವುದು ಜಾತಿ. ಕಚ್ಚಾಡುವುದಕ್ಕಾಗಿ ಅಲ್ಲ, ಅಭಿವೃದ್ಧಿಗಾಗಿ ಸಾಮರಸ್ಯಕ್ಕಾಗಿ ಇರುವಂತ ವ್ಯವಸ್ಥೆಯಲ್ಲಿ ಕಚ್ಚಾಟ ಇಲ್ಲ. ಆ ಕಚ್ಚಾಟವನ್ನ ನಿಲ್ಲಿಸಲಿಕ್ಕೆ ಸಂಘ ಹೇಳುದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು. ಅದಕ್ಕೆ ನಾವು ಹಾಡು ಹೇಳ್ತೀವಿ, ಬನ್ನಿ ಸೋದರರೇ ಬನ್ನಿ ಬಾಂಧವರೇ, ಹೃದಯ ಹೃದಯಗಳ ಬೆಸೆಯೋಣ, ವಸುಧಾ ಕುಟುಂಬ ರಚಿಸೋಣ, ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಹಿಂದೂ ಎಲ್ಲರೂ ಹಿಂದೂ, ಇದುವೇ ನವಗಾನ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳು. ಜಾತಿಯನ್ನ ಕೇಳದ ಏಕೈಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.